ಹುಬ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯ ನವನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಒಂದು ಭಾಳ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಅದರಲ್ಲಿ ಏನಂದರೆ, 13 ವರ್ಷದ ಮಗು ಸಮೃದ್ಧಿ ಅಂತ ಒಂದು ಮಗು ಹ್ಯಾಂಗ್ ಮಾಡ್ಕೊಂಡು ಸೂಸೈಡ್ ಮಾಡ್ಕೊಂಡಿರುವಂಥ ಒಂದು ಘಟನೆ ನಡೆದಿದೆ. ಭಾಳ ಬ್ರೈಟ್ ಇದ್ದಂಥ ವಿದ್ಯಾರ್ಥಿ, 8ನೇ ಕ್ಲಾಸ್ ಓದ್ತಾ ಇದ್ದ, CBSE ಸಿಲೆಬಸ್ಸಲ್ಲಿ ಓದ್ತಾ ಇದ್ದ. ಮತ್ತು ಮುಂದೆ ಭಾಳ ಒಳ್ಳೆಯ ವಿದ್ಯಾಭ್ಯಾಸ ಸಾಧನೆ ಮಾಡಬೇಕು ಅಂತ ಆಸೆ ಇತ್ತು. ಅವ್ರ ಪೋಷಕರು ಕೂಡ ಭಾಳ ಎಜುಕೇಟೆಡ್ ಜನ. ನಿನ್ನೆ ಮೊಬೈಲು ಉಪಯೋಗಿಸೋದ್ರ ಬಗ್ಗೆ ಸ್ವಲ್ಪ ಯಾಕೆ ಯಾವಾಗಲೂ ಮೊಬೈಲಲ್ಲಿ ಇರ್ತೀಯ ಅಂತ ಹೇಳಿದ್ದಕ್ಕೆ ಅವ್ನು ಸಡನ್ನಾಗಿ ಹೇಳ್ಬಿಟ್ಟು ಅವರು ಹೊರಗಡೆ ಏನೋ ಕೆಲಸ ಅಂತ ಹೋಗಿದ್ದಾರೆ. ಬರೋ ಅಷ್ಟೊತ್ತಿಗೆ ಅವನು ಹ್ಯಾಂಗ್ ಮಾಡ್ಕೊಂಡ್ರು ಅಂತ ಒಂದು ಘಟನೆ ನಡೆದಿದೆ. ನಾನು ಭಾಳ ಸ್ಪಷ್ಟವಾಗಿ ಎಲ್ಲರಲ್ಲೂ ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಮೊಬೈಲ್ ಅಡಿಕ್ಷನ್ ಏನಿದೆ ಮಕ್ಕಳದು, ಅದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸುವಂಥ ದೊಡ್ಡ ಜವಾಬ್ದಾರಿ ಪೇರೆಂಟ್ಸ್ ಮೇಲಿದೆ, ಮನೇಲಿ ಯಾರು ಇರ್ತಾರೋ ಅವ್ರ ಮೇಲಿದೆ. ಅಡಿಕ್ಷನ್ ಆಗಿರುವಂಥದ್ದು, ಮೊಬೈಲ್ ಅಡಿಕ್ಷನ್ ಆಗಿರುವಂಥದ್ದು ಎಲ್ಲ ಕಡೆ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಮಕ್ಕಳು ಹೆದರಿಸ್ಲಿಕ್ಕೆ ಬೆದರಿಸ್ಲಿಕ್ಕೆ ಕೆಲವೊಂದು ಬಾರಿ ಈ ಥರ ಘಟನೆಗಳು ಕೂಡ ಆಗೋಗ್ಬಿಡ್ತವೆ. ಕೆಲವರು ಮನೆ ಬಿಟ್ಟು ಹೋಗಿರುವಂಥ ಘಟನೆ ನೋಡಿದ್ದೀವಿ, ಕೆಲವರು ತಮ್ಮನ್ನು ತಾವು ಹಾರ್ಮ್ ಮಾಡ್ಕೊಳೋವಂಥದ್ದು, ಅದೇ ರೀತಿ ಈ ಥರ ಸೂಸೈಡ್ ಮಾಡ್ಕೊಳೋವಂಥದ್ದು, ತುಂಬ ವೈಲೆಂಟ್ ಆಗುವಂಥದ್ದು, ಈ ಥರದ್ದೆಲ್ಲ ಗಮನಿಸಿದ್ದೀವಿ. ಹಾಗಾಗಿ ಇದನ್ನು ಸ್ವಲ್ಪ ಕೌನ್ಸಿಲಿಂಗ್ ಮತ್ತು ಕನ್ಸಲ್ಟೇಷನ್ ಮುಖಾಂತರ ಮಕ್ಕಳನ್ನ ಈ ಒಂದು ಅಡಿಕ್ಷನ್ನಿಂದ ಹೊರಗೆ ತರುವಂಥ ಪ್ರಯತ್ನ ಪೋಷಕರು ಮಾಡಬೇಕು. ಮತ್ತು ಪೇರೆಂಟ್ಸ್ ಅಷ್ಟೇ ಅಲ್ಲದೆ ಟೀಚರ್ಸು ಶಾಲಾ ಕಾಲೇಜುಗಳಲ್ಲಿ ಇದ್ರ ಬಗ್ಗೆ ಸ್ವಲ್ಪ ಸೆನ್ಸಿಟೈಸ್ ಮಾಡಬೇಕು ಅಂತ ನಾವು ಮನವಿ ಮಾಡಲಿಕ್ಕೆ ಇಷ್ಟಪಡ್ತೇವೆ.